ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ ಭೂಮಿಪುತ್ರ ಮಹೇಂದ್ರ 575 DI XP plus second hand tractor ಅಷ್ಟ ಇದು ಮಾರಾಟಕ್ಕಿದೆ. ನಿಮ್ಗೆ ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಚಾಲ್ತಿದಾವಿಲ್ಲೋ, ಮತ್ತು ಅದರ ಮಾಡಲ, ಫೈನಲ್ ಟು ಫೈನಲ್ ರೇಟ, ಅದು ಎಷ್ಟು HP ಐತಿ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ವಿಡಿಯೋ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಮಹೇಂದ್ರ 575 DI XP plus Bhoomiputra second hand tractor ಅಷ್ಟ ಇದು ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು, 2020 ಎಂಡು 21 ಮಾಡಲ್ ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ. Power steering, oil brake, oil clutch ಬರ್ತೈತಿ. ನಾಲ್ಕು ಟೈರ್ ಕೇಶಿಂಗ್ ಹೊಸದವ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಐತಿ. ಮತ್ತು ಈ ವೆಹಿಕಲ್ಸ್ ಸಿಂಗಲ್ ಓನರ ಗೆಳೆಯರಿ. ಟ್ಯಾಕ್ಟ್ರ 47 HP ಬರ್ತೈತಿ. ಭೂಮಿಪುತ್ರ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ಯಾರು ತೊಗೊಳೋರ್ದ್ರ ತೊಗೋಬೋದು. ಅದೇ ರೀತಿ ನಿಮ್ಮ ಭೀ ಟ್ಯಾಕ್ಟ್ರು, ಟೇಲರು, JCB, bike, ರಾಶಿ ಮಿಷನು, ರೋಟರ, ರೆಂಟಿ, ಡಬಲ್ ಫಲ್ಟಿ ನೇಗಿಲ, ಹಾರ್ವೆಸ್ಟರ ಇಂಥವು ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಈ ಮಹೇಂದ್ರ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2020 21 ಮಾಡಲ್ ಐತಿ ಗೆಳೆಯರು, 47 HP tractor ಬರ್ತೈತಿ. ಫೈನಲ್ ಟು ಫೈನಲ್ ಗೆಳೆಯರಿ, ಪ್ರೈಸ್ ₹5,10,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.